ಗೀತಾ ಮಹಾತ್ಮೆ. ಪ್ರಕೃತಿಯಿಂದ ಬಂದಿರುವ ತ್ರಿಗುಣಗಳು ಒಂದನ್ನು ಬಿಟ್ಟು ಇನ್ನೊಂದಿರುವುದಿಲ್ಲ. ಇವು ಸಹಸಂಚಾರಿಗಳು. ಜಗತ್ತಿನ ಪ್ರಕ್ರಿಯೆಗಳು ಸುಲಲಿತವಾಗಿ ನಡೆಯಬೇಕಾದರೆ ಈ ತ್ರಿಗುಣಗಳು ಅತಿ ಮುಖ್ಯ. ಆದರೆ ಅವು ಸಮವಾಗಿ ಬೆರೆತಿರಬಾರದು. ವಿಷಮ ರೀತಿಯಲ್ಲಿ, ಅಂದರೆ ಸತ್ವ, ರಜಸ್ಸು, ತಮಸ್ಸು ಈ ಮೂರು ಗುಣಗಳು ಜೀವಿಯಲ್ಲಿ ವಿಷಮ ಪ್ರಮಾಣದಲ್ಲಿರಬೇಕು. ತ್ರಿಗುಣಗಳ ಅಸಮ ಸಮ್ಮಿಶ್ರಣವೇ ಜಗತ್ತಿನ ನಿಯಮ. 14ನೇ ಅಧ್ಯಾಯದ 5ನೇ ಶ್ಲೋಕದಲ್ಲಿ ಪರಮಾತ್ಮನು ಅರ್ಜುನನಿಗೆ ಈ ರೀತಿಯಾಗಿ ಹೇಳಿದ್ದಾನೆ. ಸತ್ವಂ ರಜಸ್ತಮ ಇತಿ ಗುಣಾಃ ಪ್ರಕೃತಿ ಸಂಭವಾಃ ನಿಬಧ್ನಂತಿ ಮಹಾಬಾಹೋ ದೇಹೇ ದೇಹಿನಮವ್ಯಯಂ. ಸತ್ವ, ರಜಸ್ಸು ಮತ್ತು ತಮಸ್ಸು ಎಂಬ ಪ್ರಕೃತಿಯಿಂದ ಉತ್ಪನ್ನವಾಗಿರುವ ಮೂರು ಗುಣಗಳು ದೇಹಿಯಾದ ಆತ್ಮನು ಅವಿಕಾರ್ಯನಾಗಿದ್ದರೂ ಅವನನ್ನು ಶರೀರದಲ್ಲಿ ಬಂಧಿಸುತ್ತವೆ. ಅವಿಕಾರ್ಯನು ವಿಕೃತನಾಗುತ್ತಾನೆ. ಅವಿಕಾರ್ಯದ ವಸ್ತುವಿಗೆ ವಿಕಾರ ತರುವುದು ಪ್ರಕೃತಿಯ ತ್ರಿಗುಣಗಳ ಮಹಿಮೆ. ಪಂಚಭೂತಾತ್ಮಕವಾಗಿರುವ ಈ ಜಗತ್ತು ತ್ರಿಗುಣಗಳಿಂದ ಕೂಡಿರುತ್ತದೆ. ಗುಣ ಎಂಬುದು ಮನುಷ್ಯನ ಅಂತರಂಗದಲ್ಲಿ ಸ್ವತಃ ಆವಿರ್ಭವಿಸುವ ಸಹಜ ಪ್ರವೃತ್ತಿ ಯಾ ಪ್ರೇರಣೆ ಅಥವಾ ವಾಸನೆ ಎನ್ನಬಹುದು. ತ್ರಿಗುಣಗಳು ಮನುಷ್ಯನ ಅಂತರಂಗದಿಂದ ಮೇಲಕ್ಕೆದ್ದು ಬರುವ ಶಕ್ತಿ. ಸಹಜ ಗುಣವು ಜೀವಿಯ ಪೂರ್ವಜನ್ಮ ಸಂಸ್ಕಾರವನ್ನು ಹೊರಹಾಕುತ್ತದೆ. ಸಂಸ್ಕಾರವೆಂದರೆ ಜನ್ಮ ತಳೆದ ಬಳಿಕ ಆರ್ಜಿಸಿದ ಶಿಕ್ಷಣ, ಸಂಶೋಧನೆಗಳು, ಜೀವನಾನುಭವಗಳು ಇತ್ಯಾದಿ. ಹಲವಾರು ಜನ್ಮಗಳ ಬಳಿಕ ಪುನಃ ಪುನಃ ಜಗತ್ತಿನ ಸಂಪರ್ಕದಿಂದ ಪಡೆದ ಅನುಭವಗಳಿಂದ ಮಾಡಿದ ಕರ್ಮಗಳು ಪ್ರತಿಫಲಾಪೇಕ್ಷೆಯಿಂದ ಕೂಡಿದ್ದರೆ ಅದು ಭವಿಷ್ಯಕ್ಕೆ ಕೂಡಿಟ್ಟ ಬೀಜದಂತೆ. ಮಾಡಿದ ಕರ್ಮಗಳಿಗೆ ಪ್ರತಿಫಲಾಪೇಕ್ಷೆಗಳನ್ನು ಬಯಸದಿದ್ದರೆ ಅವನು ಮುಕ್ತಿ ಮಾರ್ಗದೆಡೆಗೆ ಒಂದು ಮೆಟ್ಟಲನ್ನು ಹತ್ತಿದಂತೆ. ವಿವೇಕಿಯಾದವನು ತನ್ನಲ್ಲಿ ಸಾತ್ವಿಕ ಗುಣಗಳನ್ನು ವೃದ್ಧಿಗೊಳಿಸುತ್ತಾ, ಅವಶ್ಯಕತೆ ಇದ್ದಲ್ಲಿ ರಜಸ್ಸಿನ ಸಹಾಯ ಪಡೆದುಕೊಳ್ಳುತ್ತಾ, ತೀರಾ ಅನಿವಾರ್ಯವಾದಲ್ಲಿ ತಮಸ್ಸಿನ ಅಂಶವನ್ನು ಸ್ವಲ್ಪ ಮಟ್ಟಿಗೆ ಅಳವಡಿಸಿಕೊಳ್ಳುತ್ತಾನೆ. ಕೇವಲ ಸಾತ್ವಿಕ ಗುಣದಿಂದ ಪ್ರಪಂಚದಲ್ಲಿ ವ್ಯವಹಾರ ಮಾಡುವುದು ಕಷ್ಟ. ಆದ್ದರಿಂದ ರಜಸ್ಸನ್ನು ಪರಿಚಾರಕನಂತೆ ಮತ್ತು ತಮಸ್ಸನ್ನು ಇನ್ನೂ ಕೆಳಮಟ್ಟದಲ್ಲಿಟ್ಟುಕೊಂಡು ವ್ಯವಹರಿಸಬೇಕು. ಹರಿ ಓಂ.